ಏನು ರೇಟ್ ಇದೆಯಪ್ಪ ನಿತಿನ್?
ಸರ್
ಇವತ್ತಿನ ಏನಿದೆ? 4950, 4250?
ಏನು ಸರ್?
ಈ ಸಲ MSP ಏನಿದೆಯಪ್ಪ?
ಏನಿದೆ ರೇಟ್ ಇವತ್ತು ಪ್ರೈಸ್? 4280.
290, 180.
280. 90?
ನಿಮಗೆ ಗೊತ್ತಿಲ್ಲ ಸರ್, ನಮ್ಮ ಕೇಳ್ಬೇಕಾದಾಗ.
ಇಲ್ಲ, 280 ಹೋದ್ಸತಿ ಇತ್ತು, ಈ ಸತಿ 90. ಅಲ್ಲಿ ಬ್ಯಾನರಲ್ಲಿ ಹಾಕಿದ್ದೀವಿ.
ಅಲ್ಲ ಆಯ್ತಪ್ಪ, ಬಾಯಲ್ಲಿ ಹೆಂಗಿರ್ಬೇಕು ನಿಮ್ಗೆ? ನಮ್ಮ ರೈತರುಗಳು ಕೇಳ್ಬೇಕು ಗೊತ್ತಾ? ನಿಮ್ಮ ಅಧಿಕಾರಿಗಳಿಗೆ ಗೊತ್ತಿಲ್ಲ, ನಾವು ಹೆಬ್ಬೆಟ್ಗಳಿಗೆ ಏನು ಗೊತ್ತು ಹೇಳಿ.
ಇಲ್ಲ ಇಲ್ಲ.
ಯಾಕೆ ಹೆಬ್ಬೆಟ್ಟು ಅನ್ಕೋತೀಯಪ್ಪ? ನೀನು ಎಜುಕೇಟೆಡ್ ಆಗಪ್ಪ.
ಸರ್, ಇದು ಸ್ಯಾಂಪಲ್ ಡ್ರಾ ಮಾಡಿದ್ಮೇಲೆ ಇದನ್ನ ಡಯಾಗ್ನಲ್ ಮಾಡ್ಕೋಬೇಕು ಹರ್ಷಿತ್ ಸರ್.
ಈಗ ನಿಮ್ಮ ಹೆಸರೇನಪ್ಪ? ಅಧಿಕೃತನ?
ಹೌದು ಸರ್.
ಅಧಿಕೃತ ಪರವಾನಗಿ ಇದೆಯಾ? ಎಲ್ಲಿ ನಿಮ್ದು ಐಡೆಂಟಿ ಕಾರ್ಡ್ ತೋರಿಸಿ.
ಸರ್,
ಇಲ್ಲಿ
ಯಾಕೆ ನಿಲ್ತೀರಿ ತಪ್ಪು ಮಾಡಿಲ್ಲ ಅಂದಮೇಲೆ?
ಹೇಗೆ
ತಪ್ಪೇನು ಮಾಡಿಲ್ಲ ಅಣ್ಣ.
ಏನೇನೋ ಅವ್ನು 14 ಮಾಡ್ಬಿಟ್ಟೆ ಆಮೇಲೆ 14 ಹದಿನೈದು ಈಗ ಮಾವ ಅದು ಗೊತ್ತಿಲ್ಲ ನಮ್ಮ ಮಿಷಿನ್.
ಹರಿ, ಒಂದು ನಿಮಿಷ.
ಸ್ವಲ್ಪ ಅಗಲಾಗಿ.
ಮೇಲೆ ಸರ್ಕಾರ ಖರೀದಿ ಮಾಡಬೇಕು ಅನ್ನೋದಕ್ಕೆ ಒಂದು ಅಧಿಕೃತ ಸುತ್ತೋಲೆ ಅಥವಾ ಆದೇಶ ಹೊರಡಿಸಿರ್ತಾರೆ.
ಹೌದು ಸರ್.
ನಿತಿನ್ ಅವ್ರು ಹೇಳಿದ್ರು ಎಕ್ಸಾಕ್ಟ್ಲಿ ರೈಟ್, ಜಿಲ್ಲಾಧಿಕಾರಿಗಳು ಒಂದು ಆದೇಶ ಹೊರಡಿಸಿದ್ದಾರೆ, ಅದ್ರ ಕಾಪಿ ಕೊಡಪ್ಪ. ಈಗ ನನಗೆ ಇದು ಕನ್ಫರ್ಮ್ ಆಗೋದು ಹೇಗೆ 13.3ನೇ ಅಧಿಕೃತ ಅಂತ ನೀನು ಹೇಳಿದೆ, Agree,
ಹೌದು sir.
I can agree. But ಅದಕ್ಕೇನೇ ಆದ್ರೂ ನಮ್ಮ ಸಂವಿಧಾನ ಲಿಖಿತ ಸಂವಿಧಾನ, ಬರವಣಿಗೆಗೆ ಮಾತ್ರ ಪ್ರಾಮುಖ್ಯತೆ, is not a oral.
ಹೌದು ಸರ್.
So ಅದು ಅಧಿಕೃತದ ಒಂದು ಕಾಪಿ ಕೊಡಿ, ಇಲ್ಲ ಒಂದು ಪ್ರಿಂಟೌಟ್ ಇದ್ರು ತರಿಸಿ. ನೀನು ಹೇಳಿದ್ದು ನಾನು ಒಪ್ಕೊಂಡೆ ಬ್ರದರ್, ದಾಖಲೆ ಕೊಡಪ್ಪ, ನನಗೂ ಅರ್ಥ ಆಗ್ಬೇಕಲ್ಲಪ್ಪ.
ಇಲ್ಲಿದೆ ನೋಡಿ.
ಹೌದು ಸರ್.
ಇದು ಇದ್ರದ್ದು ಅಫಿಷಿಯಲ್ ಕಾಪಿ ಇದೆ.
ಸರ್, ನಾವು ಅಲ್ಲಿ ವೇರ್ಹೌಸಲ್ಲಿ ಇದಾಗಿತ್ತು, ಗಲಾಟೆ ಆಗಿತ್ತು.
ಗಲಾಟೆ ಆಗಿದ್ದು ವಾಪಸ್ ಕ್ಲೀನ್ ಮಾಡಿಸ್ತಾ ಇದ್ದಾರೆ.
ಹಲೋ.
ಇಲ್ಲ, ಕ್ಲೀನ್ ಮಾಡ್ತಾ ಇದ್ದಾರೆ.
ನಾನು ಕೇಳಿದ ಅರ್ಥ ಆಯ್ತೇನಪ್ಪ?
ಇದಲ್ಲ.
ಇದೆಲ್ಲ ಇಲ್ಲ ಸರ್,
ಇದಲ್ಲ.
ನಾನು ಕೇಳಿದ ಅರ್ಥ ಆಯ್ತಪ್ಪ?
ಫಿಕ್ಸ್ ಆಗಿದ್ದಾವೆ. ಯಾವ ಚೆನ್ನಾಗಿಲ್ಲ ಎಲ್ಲ ವಾಪಸ್ ಕಳ್ಸಿದ್ದಾರೆ.
ಈಗ ಸ್ಕೂಟರ್ ತೆಗೆದಿರೋದು.
ಹಾಂ, ಇಲ್ಲಿಗೆ ಬಂದಿಲ್ಲ.
ನಿಮ್ಮ ಒಳಗಿರೋದನ್ನ ನೀವು ತೆಗ್ದಿದ್ದೀರಿ, ನಾನು ಅದನ್ನ ಪ್ರಶ್ನೆ ಮಾಡ್ತಾ ಇಲ್ಲ.
ಇಲ್ಲ ಇದೆ
ನಾನು ಕೇಳ್ತಿರ್ತಕ್ಕಂಥದ್ದು mandatory of the government issue ಬಗ್ಗೆ ನಾನು ಕೇಳ್ತಿದ್ದೀನಿ.
ಕಾಪಿ ಕಾಪಿ ಇದು.
ನನಗದು ಅಧಿಕೃತವಾದಂಥ ಪ್ರತಿ ಇದ್ರೆ ಕೊಡಿ. ರಾಗಿ ಖರೀದಿ ಮಾಡ್ಬೇಕಾದ್ರೆ ಸರ್ಕಾರ ಏನು ಸುಮ್ಮನೆ ಆದೇಶ ಹೊರಡಿಸಿಲ್ಲ. 4290 ಕೊಡಬೇಕಾದ್ರೆ ಯಾವ ಗೈಡ್ಲೈನ್ಸ್ ಮಾನದಂಡಗಳ ಮೇಲೆ ಸರ್ಕಾರ ಖರೀದಿ ಮಾಡುತ್ತೆ?
ಏನು ನೀನು ತಂದಿದ್ಯಾ? ಗಾಡಿ ತಂದಿದ್ಯಾ? ಪ್ರಕಾಶನ ತಗೊಂಡ.
ಹಂಗಾರೆ ನೀನು ಇದಕ್ಕೆ ಅಧಿಕೃತ ಇಲ್ಲ ಅಂದ್ರೆ ನೀನು ಎಲ್ಲ ತುಂಬ್ಕೋಬೇಕೀಗ, ಮಾನದಂಡ ಇಲ್ಲ ಅಂದ್ರೆ.
ಬೇಕು ಅಂದ್ರೆ ಇದು ನಿಮ್ಮ ಮಿಷಿನೇ ಸರಿ ಇಲ್ಲ ಅಂತ ನಾವು ಹೇಳ್ತೀವಿ.
ಅದು ನೀನು ಒಪ್ಕೊಳಕ್ ರೆಡಿ ಇದೆಯಾ?
ಬನ್ನಿ. ಸರಿ ಸರಿ ಸರಿ.
ಕರೆಕ್ಟ್ ಇಲ್ಲ ಅದು ಮಿಷಿನು, ನೀನೇ ಅಡ್ಜಸ್ಟ್ಮೆಂಟ್ ನಿಲ್ಸಿರ್ತೀಯ.
ರೈತರು
ನಿಮಗೆ ರಿಜೆಕ್ಟ್ ಮಾಡಿರೋದು ಒಂದು ಸ್ವಲ್ಪ ತಾ ಬನ್ನಿ.
ನಿಮ್ರಾಗೆ ತಗೊಬನ್ನಿ, ರಿಜೆಕ್ಟ್ ಮಾಡಿರೋದು ಅಬೇ ಪ್ರಕಾಶಣ್ಣ.
ರಿಜೆಕ್ಟ್ ಮಾಡಿ.
ಇಲ್ಲ, ನಿಮ್ ತಗೊಬನ್ನಿ, ನಿಮ್ರಾಗೆ ಚೆಕ್ ಮಾಡಿ ಎಷ್ಟು ಪಾಯಿಂಟ್ ಐತೆ ನೋಡೋಣ. ಅದಕ್ಕೆಲ್ಲ.
ಇಲ್ಲಿರೋದು ಚೆಕ್ ಮಾಡಿ, ಇಲ್ಲಿರೋದು.
ಯಾರೋ ಇಲ್ವಾ ರಿಜೆಕ್ಟ್ ಆಗಿರೋರ್ದು?